ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಬಾರಿ ಮುಂಗಾರು ಮಳೆ ಕಾಲಕ್ಕೆ ತಕ್ಕಂತೆ ಮುಂಚಿತವಾಗಿ ಹಾಗೂ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು ರೈತರು ಬಿತ್ತನೆ ಕಾರ್ಯದಲ್ಲಿ ತೊಡಗಿರುವುದು. ರಾಜ್ಯದಲ್ಲಿ ಮುಂಗಾರು ಮಳೆಯಾಗಿ ರಾಜ್ಯದಲ್ಲಿ ಮೊಟ್ಟಮೊದಲಿಗೆ ಕಬಿನಿ ಹಾಗೂ ಕಾವೇರಿ ಅಣೆಕಟ್ಟುಗಳು ಭರ್ತಿಯಾಗುತ್ತಿದ್ದು, ಈ ಕುರಿತಂತೆ ರೈತ ಮುಖಂಡರಾದ ಬೊಕ್ಕಹಳ್ಳಿ ನಂಜುಂಡಸ್ವಾಮಿ ಅವರು ಮಾತನಾಡಿ, ಈ ಒಂದು ಮುಂಗಾರು ಕಾರ್ಯದಲ್ಲಿ ನಮ್ಮ ರೈತ ಬಂಧುಗಳು ಮುಂಗಾರು ಬಿತ್ತನೆ ಕಾರ್ಯದಲ್ಲಿ ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ಬೆಳೆದರೆ ನಮ್ಮ ಆರ್ಥಿಕ ಮಟ್ಟ ಹಾಗೂ ದೇಶದ ಆರ್ಥಿಕ ಮಟ್ಟವು ಸುಧಾರಣೆ ಆಗಬಹುದು. ಭೂಮಿಯಲ್ಲಿ ವಾಸಿಸುವ ಎರೆಹುಳು ರೈತನ ಮಿತ್ರ. ಮಣ್ಣಿನ ಆರೋಗ್ಯ ಹಾಗೂ ಮನುಷ್ಯನ ಆರೋಗ್ಯ ಕಾಪಾಡಲು ಸಾವಯವ ಕೃಷಿ ಮಾಡಲು ನಮ್ಮ ರೈತರು ಮುಂದಾಗಬೇಕು. ರೈತರು ರಾಸಾಯನಿಕ ಗೊಬ್ಬರವನ್ನು ಬಿಟ್ಟು ಕೊಟ್ಟಿಗೆ ಗೊಬ್ಬರವನ್ನು ಬಳಸಿದರೆ ಭೂಮಿಗೆ ಮತ್ತು ಮನುಷ್ಯನಿಗೆ ಯಾವ ರೋಗ ರುಜಿನಗಳನ್ನು ತಡೆಯಬಹುದು. ರಾಸಾಯನಿಕ ಮುಕ್ತ ಆಹಾರ ನೀಡಲು ಮುಂದಾಗಬೇಕೆಂದು ಜಿಲ್ಲಾ ರೈತ ಮುಖಂಡರಾದ ಬೊಕ್ಕಹಳ್ಳಿ ನಂಜುಂಡಸ್ವಾಮಿ ಅವರು ರೈತ ಬಂಧುಗಳಲ್ಲಿ ಮನವಿ ಮಾಡಿಕೊಂಡರು.
ಈ ಉಸುಕಿನ ಒಳಗೆ ಬಿತ್ತಬೇಕಾಗಿತ್ತು.
ಹ್ಞೂ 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 ನಿಮ್ಮ ಹೆಸ್ರೇನು?
ಎಲ್ಲ ಬಿತ್ತವ್ರಲ್ಲ, ಅದಕ್ಕೆ ಬಿತ್ತಾರೆ ಅಷ್ಟೇ. ಮನೆಯ ಅಂತ.
ಯಾವೂರು?
ಇದೇ ಊರು.
ಹ್ಞೂ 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 ಆರೋಪುರ.
ಹ್ಞೂ.
ಈಗ ಬಿತ್ತನೆ ಕಾಲ ಅಲ್ವ ಈಗ?
ಹಾಂ, ಬಿತ್ತನೆ ಖಾಲಿ ಹೇಳಿ.
ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಮಳೆ ಬರುತ್ತಾ?
ಹಾಂ, ಬಿತ್ತನೆ ಖಾಲಿ.
ಹ್ಞೂ
ಆದ್ರೆ ಕಳಕ ಬಿತ್ತಿದ್ದು ಇದಕ್ಕೆ.
ಹ್ಞೂ ಹ್ಞೂ ಜುಲೈಗೆ.
ಹಾಂ.
ಹಾಂ ಹಾಂ ಹಾಂ.
ಹಾಂ ಹಾಂ, ಆಯಿತು. ಸುಮಾರಾಗಿ ಇಟ್ಕೋಬೇಡ, ಸುಮಾರಾಗಿ ತೆಗಿಡು ತಗ.
ರಾಜ್ಯದಲ್ಲೆಲ್ಲ ಉತ್ತಮ ಮಳೆಯಾಗಿ ರೈತರು ದ್ವಿದಳ ಧಾನ್ಯ ಬಿತ್ತವ್ರೆ, ಮುಂಗಾರು ಬಿತ್ತನೆಯಲ್ಲಿ ತೊಡಗಿದ್ದಾರೆ. ಅದನ್ನ ನೀ ರೈತರಿಗೆ ಏನು ಹೇಳ್ತೀರಣ್ಣ?
ನಾನು ರೈತರಿಗೆ ಒಂದು ಸಂತೋಷನ ಹಂಚ್ಕೊತಾ ಇದ್ದೀನಿ. ಪ್ರಕೃತಿ ಕಾಲ ಕಾಲಕ್ಕೆ ಆಗಿದೆ. ಈಗ ಒಂದು ಕಡೆ ಭತ್ತದ ಕಟಾವು ಬಂದಿದೆ, ಸಂತೋಷ ಆಗ್ತಾಯಿದೆ.
ನೆಕ್ಸ್ಟ್ ಇದು ದ್ವಿದಳ ಧಾನ್ಯ.
ಈಗ ದ್ವಿದಳ ಇನ್ನೊಂದು ಕಡೆ ಡ್ರೈಲ್ಯಾಂಡಲ್ಲಿ ಮುಂಗಾರು ಮಳೆ ಆಗಿದೆ.
ಮುಂಗಾರು. ಮುಂಗಾರಲ್ಲಿ.
ಅಲ್ಲಿ ಈಗ ಸಕಾಲ ಆಗಿದೆ. ದ್ವಿದಳ ಧಾನ್ಯಗಳು, ಎಣ್ಣೆಕಾಳುಗಳನ್ನ ಬೆಳೆಯೋಕ್ಕೆ ಒಂದು ಅವಕಾಶ ಇದೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ಬಿತ್ತೋದಕ್ಕೋಸ್ಕರ ಈಗ ರೈತರಿಗೆ ಕೊರತೆ ಆಗಿರೋದು ರಸಗೊಬ್ಬರಗಳು ಮತ್ತು ಅದಕ್ಕೆ ಬೇಕಾದಂಥ ಇತರ ಎಲ್ಲ ವ್ಯವಸ್ಥೆಗಳನ್ನ ಸಕಾಲದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯವರು ಸಕಾಲದಲ್ಲಿ ಒದಗಿಸ್ಕೊಟ್ರೆ ಸಮರ್ಪಕವಾಗಿ ಬೆಳೆದು ಅವರು ಮುಂದೆ ಬರೋಕ್ಕೆ ಅವಕಾಶ ಆಗುತ್ತೆ. ಅದರ ಜೊತೆ ಜೊತೆಗೆ ಬೆಳೆಯೋದೇ ದೊಡ್ಡ ಕೆಲಸ ಅಲ್ಲ. ನಮ್ಮ 40 ವರ್ಷಗಳ ಹೋರಾಟದಲ್ಲಿ ಸುದೀರ್ಘವಾದ ವಿಶ್ವ ರೈತ ಚೇತನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನೆನಪು ಮಾಡ್ಕೊತಾ, ಈಗ ಎಲ್ಲಕ್ಕೂ MRP ಬೆಲೆ ಇದೆ. ರೈತರಿಗೆ ಇವತ್ತು ವೈಜ್ಞಾನಿಕ ಬೆಲೆ ಇಲ್ಲದೇ ರೈತರ ಆತ್ಮಹತ್ಯೆಗಳು, ವಿಷ ಕುಡಿದು ಸಾಲ ಮನ್ನಾಕ್ಕಾಗಿ ಎದುರಿ ರೈತರು ಸಾಲಕ್ಕೋಸ್ಕರ ಎದುರ್ತಾ ಇಲ್ಲ, ಮಾನ ಮರ್ಯಾದೆಗೆ ಅಂಜಿ ಅವರು ಆತ್ಮಹತ್ಯೆಗಳನ್ನ ಮಾಡ್ಕೋತಾರೆ. ಈ ಆತ್ಮಹತ್ಯೆ ತಡೆಗಟ್ಟಬೇಕು ಅಂದರೆ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಹೋರಾಟದಲ್ಲಿ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜೇಬಿಗೆ ಬಂತು, ಅಂಬಾನಿ ಅದಾನಿ ಮನೆಗೆ ಬಂತು, ದುಡಿಯೋರ ಪಾಲಿಗೆ ಬರಲಿಲ್ಲ, ರೈತರ ಪಾಲು ಬಂದೇ ಇಲ್ಲ 47ರ ಸ್ವಾತಂತ್ರ್ಯದ ಒಂದು ನೆನಪಾಗುತ್ತೆ. ಅದರಿಂದ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿನ ಆಯೋಗನ ರಚನೆ ಮಾಡ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ. ಆದರೆ ಅವರು ಜಾರಿ ಮಾಡೋಕ್ಕೆ ಆಗಲಿಲ್ಲ ಅವರ ಅಸಮರ್ಪಕ ವ್ಯವಸ್ಥೆಯಿಂದ. ಗ್ಯಾಟ್ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇವತ್ತು ವಿಶ್ವದಲ್ಲಿ ನಮ್ಮ ಭಾರತ ದೇಶ ಒಂದು ಮಾರುಕಟ್ಟೆ ಆಗಿದೆ ಅಷ್ಟೇ. ವಿದೇಶದಿಂದ ಬರ್ತಕ್ಕಂಥ, ಉದಾಹರಣೆಗೆ ಚೈನಾದಿಂದ ರೇಷ್ಮೆ ಬಂತು, ಅಮೇರಿಕದಿಂದ ಗೋಧಿ ಬಂತು, ಪಾಮಾಯಿಲ್ ಬಂತು. ಇದರಿಂದ ಎಣ್ಣೆಕಾಳು ಬೆಳೆಯೋದು ಇವತ್ತು ನಮ್ಮಲ್ಲಿ ರೈತರು ಅದನ್ನು ಬಿಟ್ಟರು.
ಹ್ಞೂ, ಅದು
ಈ ದ್ವಿದಳ ಧಾನ್ಯಗಳು ಬೆಳೆಯೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಾಗ್ತಾ ಇತ್ತು.
ಹೌದು.
ನಮ್ಮದೇ ಒಂದು ಕಡೆ ಭತ್ತ ಬೆಳೀತಿದ್ವು, ಮತ್ತೊಂದು ಕಡೆ ದ್ವಿದಳ ಧಾನ್ಯಗಳನ್ನ ಬೆಳೀತಾ ಇದ್ವು.
ಹ್ಞೂ, ಹೌದು ಹೌದು
ಯಾವಾಗ ಹುಚ್ಚೆಳ್ಳು, ಎಳ್ಳು ಮತ್ತು ಕಡಲೆಕಾಯಿ, ಶೇಂಗಾ ಇದು ಏನು ಬೆಳೀತಾ ಇದ್ದೀವಿ, ಇದು ಬೆಳೆಯೋದನ್ನು ಕೈ ಬಿಡಬೇಕಾ ಬಂತು.
ಹೌದು. ಹ್ಞೂ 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 ಹ್ಞೂ
ಯಾಕಂದರೆ ಖರ್ಚು ಹೆಚ್ಚಾಗ್ತಾ ಇದೆ.
ಹ್ಞೂ ಹ್ಞೂ
ಆ ಮಾರ್ಕೆಟಿನಲ್ಲಿ ದಲ್ಲಾಳಿಗಳು ಹರಾಜಿಂದ ರೈತರ ಬದುಕನ್ನು ಕಸ್ಕೊತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದರಿಂದ ಇಲ್ಲಿ ಅದಕ್ಕೆ ಟಾಟಾ ಬಿರ್ಲಾ ಅಂಬಾನಿ ಅದಾನಿ ಬದುಕ್ತಾರೆ, ರೈತ ಸಾಲಗಾರನಾಗ್ತಾ ಇದ್ದಾನೆ. ಅದಕ್ಕೆ ನಿಜವಾದ ಸ್ವಾತಂತ್ರ್ಯ ರೈತನಿಗೆ ದಕ್ಕಿಲ್ಲ, ಬರ್ತಾ ಇಲ್ಲ.
ಹಾಗೆ.
ಅದಕ್ಕೆ ನಮ್ಮ ಡೆಲ್ಲಿನಲ್ಲಿ 764 ಜನ ಐತಿಹಾಸಿಕವಾಗಿ ಹೋರಾಟ ಮಾಡಿ ಅವನ್ನ ಗುಂಡಾಕಲಿಲ್ಲ, ಗೋಲಿಬಾರು ಮಾಡಲಿಲ್ಲ. ಹಿರಿಯ ರೈತ ಹೋರಾಟಗಾರರು ಜೀವನ ಕಳ್ಕಂದ್ರು. ಇದು ನಮ್ಮ ಮೋದಿ ಅಚ್ಚೆ ದಿನ ಏನಂತ ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಬಂದು 12 ವರ್ಷ ಆಗ್ತು.
ಹ್ಞೂ.
ಕೇಂದ್ರ ಸರ್ಕಾರ ಅವರು ವಚನಭ್ರಷ್ಟರಾಗಿದ್ದಾರೆ.
ಈಗ ರೈತರು ಮುಂಗಾರು ಮಳೆ ಬಿದ್ದರೆ ಏನೇನು ಹಾಕ್ಬೋದು?
ಅಲ್ಲ, ನನಗೆ ಎಲ್ಲಿ ಮುಂಗಾರು ಮಳೆಗೆ ನಾನು ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಡಾಕ್ಟರ್ ಎಂಥದ್ದು ಇವ್ರಿಗೆ ಡಾಕ್ಟರ್ ಸ್ವಾಮಿನಾಥನ್ ಅದೊಂದು ಮರ್ತಿದ್ದೆ. ಈಗ ಒಂದು ಕಡೆ ವಿಶ್ವ ಪರಿಸರ ದಿನಾಚರಣೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಆಚರಣೆ ಮಾಡ್ತವ್ರೆ. ಜೊತೆಗೆ ನಮ್ಮ ಡಾಕ್ಟರು ಇವರು ಸುಭಾಷ್ ಪಾಳೇಕರ್ ಒಂದು ಮಾತನ್ನು ಹೇಳಿದರು, ಸಿರಿಧಾನ್ಯಗಳನ್ನ ಹೆಚ್ಚು ಬೆಳೆದು ಮತ್ತು ಸ್ವದೇಶಿ ಆಕಳುಗಳನ್ನ ಸಾಕೋದ್ರ ಮೂಲಕ ನಮ್ಮ ಮಣ್ಣಿನ ಫಲವತ್ತತೆ ಹೆಚ್ಚಬೇಕು ಅಂದರೆ ನಾವು ಕಳೆ ಔಷಧಿ ಹಾಕ್ತಾಯಿದ್ದೀವಿ ಒಂದು ಕಡೆ ಭತ್ತದ ಬೆಳೆಗೆ, ಮತ್ತೊಂದು ಕಡೆ ಸೂಪರು, ಪೊಟಾಸು, DAP ಇಂಥ ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಇವತ್ತು ಮತ್ತೊಂದು ಕಡೆ ನಾವು ಎರೆಹುಳುಗಳನ್ನ ನಾಶ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ. ಓ ಎಸ್.
ಎರೆಹುಳು ನಾಶ ಆದರೆ ರೈತ ನಾಶ ಆದಾಗೆ, ಮಣ್ಣು ಸತ್ತರೆ ರೈತ ಸತ್ತಂಗೆ.
ಹ್ಞೂ. ಹೌದು.
ಅದರಿಂದ ನಾವು ಎರೆಹುಳುಗಳನ್ನ ಉಳಿಸ್ಕೋಬೇಕು ಅಂದರೆ ನಾವು ಭೂಮಿಗೆ ಜೀವಾಮೃತವನ್ನು ಕೊಡಬೇಕು, ಕೊಟ್ಟಿಗೆ ಗೊಬ್ಬರ ಕೊಡಬೇಕು, ಹಸಿರೆಲೆ ಗೊಬ್ಬರ ಕೊಡಬೇಕು.
ಹ್ಞೂ. ಕೊಟ್ಟಿಗೆ ಗೊಬ್ಬರ. ಹ್ಞೂ
ಅದರಿಂದ ಹೆಚ್ಚು ಹೇಳೋದು ನಾನು ಇಷ್ಟಪಡೋದು ಅಂದರೆ ನಮ್ಮ ಸುಭಾಷ್ ಪಾಳೇಕರ್ ಹೇಳಿದ ರೀತಿ 10 ಹಸುಗಳನ್ನ, ಸೀಮೆ ಹಸುಗಳನ್ನ ಸಾಕೋದ್ರ ಬದಲಿಗೆ ಒಂದು ಮನೆಗೆ ಒಂದು ಸ್ವದೇಶಿ ಹಸುವನ್ನ ಸಾಕಾಣಿಕೆ ಮಾಡಿದಾಗ ಅದರಲ್ಲಿ ಒಂದು ದಿನಕ್ಕೆ ಒಂದು ಮಕ್ರಿ ಸಗಣಿ ಬರ್ತದೆ, 10 ಲೀಟ್ರ್ ಗಂಜಲ ಬರ್ತದೆ.
ಹ್ಞೂ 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 ಹ್ಞೂ
ಅದರಿಂದ ಜೀವಾಮೃತ ತಯಾರು ಮಾಡಿಸೋದ್ರ ಮೂಲಕ ನಾವೇ ಸ್ವತಃ ಪ್ರತಿದಿನ 1 ಎಕರೆಗೆ ಹಾಕಿದ್ರೆ 30 ದಿನಕ್ಕೆ 30 ಎಕರೆಗೆ ಹಾಕ್ಬೋದು, ತಿಂಗಳಿಗೆ 30 ಎಕರೆಯಲ್ಲಿ ಬೇಸಾಯ ಮಾಡಬಹುದು.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ. ಸರಿ ಸರಿ, ಓಕೆ.
ಇದಕ್ಕೆ ಬದುಕಬೇಕು ಅಂದರೆ ಕಾಮಧೇನಾಯ ಕಲ್ಪವೃಕ್ಷಾಯ ಅಂತ ಒಂದು ಏನು ಹೇಳ್ತಾರೆ, ನಾವು ಕಾಮಧೇನನ ಮನೇಲಿ ಇಟ್ಕೊಳ್ಳೋದು ಆರೋಗ್ಯ ದೃಷ್ಟಿಯಿಂದ ಮೊಸರು, ಬೆಣ್ಣೆ, ಹಾಲು, ಮೊಸರು, ತುಪ್ಪ ಪ್ರತಿಯೊಂದಕ್ಕೂ ನಾವು ಸ್ವದೇಶಿ ಹಸುನ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ವಿದೇಶಿ ಹಸುನ ಸಾಕಿ ನಾವು ಮಣ್ಣಿನ ಫಲವತ್ತತೆಯನ್ನು ಕಡ್ಕೊತಾ ಇದ್ದೀವಿ.
ಹ್ಞೂ ಹ್ಞೂ. ಸರಿ.
ಮತ್ತು ಇವತ್ತು ಶುಗರು, BP ಹಲವಾರು ಕಾಯಿಲೆಗಳಿಂದ ನರಳ್ತಾ ಇದ್ದೀವಿ.
ಅವಸ್. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದರಲ್ಲಿ ವಿಟಮಿನ್ ಇಲ್ಲ, ಜೀವಸತ್ವಗಳಿಲ್ಲ.
ಹ್ಞೂ
ಅದರಿಂದ ನಾವು ಮತ್ತೆ ಎಲ್ಲಿಗೆ ಹೋಗಬೇಕು?
ಹ್ಞೂ
ಸ್ವದೇಶಿ ಹಸು ಸಾಕಳನ್ನು ಸಾಕೋದ್ರ ಜೊತೆಗೆ ಜೀವಾಮೃತ ಕೊಡಬೇಕು ಅಂತ
ಹ್ಞೂ ಹ್ಞೂ. ಸರಿ.
ನಾನು ಇದುವರೆಗೆ ಯಾರು ಡಾಕ್ಟರ್ ಸುಭಾಷ್ ಪಾಳೇಕರ್ ಅದರಲ್ಲಿ ಹೆಚ್ಚಾಗಿ ಎಣ್ಣೆ ಕಾಳುಗಳನ್ನ ಬೆಳೆದಾಗ ಸ್ವಲ್ಪ ಲಾಭದಾಯಕ ಆಗುತ್ತೆ.
ಹ್ಞೂ ಹ್ಞೂ. ಹೌದು.
ಮಲೇಷ್ಯಾದಿಂದ ಪಾಮಾಯಿಲ್ ತಂದುಬಿಟ್ರು, ಅದು ನಮ್ಮದು ಪಾಮಾಯಿಲ್ ಬಂದದ್ರಿಂದ ಉಳ್ಳಿ ಎಳ್ಳು, ಹುಚ್ಚೆಳ್ಳು ಏನು ಎಣ್ಣೆ ಕಾಳುಗಳನ್ನ ಬೆಳೀತಿದ್ದು ಸೂರ್ಯಕಾಂತಿ ಕಡಲೆಕಾಯಿ ನಿಂತೋಗಿದೆ ಬೆಳೆಯೋದನ್ನು.
ಹ್ಞೂ
ಅದಕ್ಕೆ ಲಾಭದಾಯಕವಾಗಿ ಬಂದರೆ ನಮ್ಮ ರೈತರು ಇವತ್ತು ಹತ್ತಿಗೆ ಹೋಗಿದ್ರು, ಹತ್ತಿನ ಬಿಟ್ಟು ಮತ್ತೆ ಮುಸ್ಕಿನ ಜೋಳಕ್ಕೆ ಬರ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಈ ಕಡೆ ಪಕ್ಷಿಗಳ ಕಾಟ ಜಾಸ್ತಿ ಇರೋದ್ರಿಂದ ದ್ವಿದಳ ಧಾನ್ಯಗಳನ್ನ ಅದರಲ್ಲೂ ಹೆಚ್ಚು ಬೆಳಿಬೋದು.
ಹ್ಞೂ ಹ್ಞೂ.
ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ, ತಾತ್ಕಾಲಿಕ ಉಸಿರಾಡ್ಬೋದು.
ಹೌದು ಹೌದು ಹೌದು. ಹ್ಞೂ
ಅದಕ್ಕೆ ಬೇಕಾಗತಕ್ಕಂಥ ಪರಿಕರಗಳು, ಕಾಳು ಮತ್ತು ಬಿತ್ತನೆ ಕಾಳುಗಳು ಮತ್ತು ರಸಗೊಬ್ಬರಗಳು, ಔಷಧಿಗಳನ್ನ ಕೊಟ್ಟರೆ ಸಕಾಲದಲ್ಲಿ ತಾತ್ಕಾಲಿಕ ಉಸಿರಾಡ್ಬೋದು.
ಹ್ಞೂ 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 ಹ್ಞೂ. ಒದಗಿಸ್ಕೊಡು. ಹ್ಞೂ
ಇಷ್ಟು ಹೇಳ್ಬಲ್ಲೆ.
ಹ್ಞೂ. ಆಮೇಲೆ.